ರಾಮತಾರಕ ಮಂತ್ರ ಇವತ್ತು ಭಾರತದಾದ್ಯಂತ ಎಲ್ಲ ದೇಗುಲಗಳಲ್ಲಿ, ಮನೆ ಮನೆಗಳಲ್ಲಿ ರಾಮನ ಸ್ಮರಣೆ ಆಗ್ತಾ ಇದೆ, ರಾಮತಾರಕ ಮಂತ್ರವನ್ನು ಪಠಿಸಲಾಗ್ತಾ ಇದೆ. ಏನು ಹೇಳ್ತೀರಿ ಪ್ರಥಮವಾಗಿ?
ಇದೊಂದು ಅದ್ಭುತ ಕಾಲಘಟ್ಟ ಅಂತ ಅನಿಸುತ್ತೆ. ಪ್ರಾಯಶಃ ಇಷ್ಟು ಇಡೀ ಭಾರತದಲ್ಲಿ ರಾಮನ ಕುರಿತು ಒಂದು ಭಾವ ಇತ್ತು ಅನ್ನೋದು ನಮಗೆ ಗೊತ್ತಿತ್ತ ಅಂತ ಪ್ರಶ್ನೆ ಮಾಡ್ಕೊಳ್ಳೋ ಥರ ಇದೆ.
ಹ್ಮ್
ಈಗ ರಾಮ ಮಂದಿರ ಆಗ್ತಾ ಇದೆ, ನಿರ್ಮಾಣ ಆಗುತ್ತೆ, ಒಂದು ದಿವಸ ಪ್ರತಿಷ್ಠೆ ಆಗುತ್ತೆ ಅನ್ನೋದು ನಾಲ್ಕಾರು ವರ್ಷದಿಂದ ಗೊತ್ತಿತ್ತು ಅಥವಾ ಅದಕ್ಕಿಂತ ಮೊದಲು ಒಂದು ನಿರೀಕ್ಷೆ ಇತ್ತು ಅಂತ ಅಂದ್ಕೊಂಡ್ರು, ಈ ಹೊತ್ತಿನಲ್ಲಿ ಇಡೀ ಭಾರತ ಹೀಗೆ ರಾಮನನ್ನು ತುಂಬಿಕೊಳ್ಳತ್ತೆ, ರಾಮನನ್ನು ಮಾತಾಡತ್ತೆ ಅನ್ನೋದಿದೆಯಲ್ಲ, ಅದು ಭಾರತದ ಹೃದಯದಲ್ಲಿ ರಾಮ ಎಂದೆಂದೂ ಪ್ರತಿಷ್ಠಾಪಿತನಾಗಿದ್ದ, ಅವನನ್ನು ಕಿತ್ತಾಕ್ಲಿಕ್ಕೆ ಆಗಲಿಲ್ಲ ಅನ್ನೋದನ್ನು ಇದು ತೋರಿಸಿಕೊಡ್ತಾ ಇದೆ ಅಂತ.
ಹ್ಮ್
ಇದು ಯಾವುದೋ ಒಂದು ಪ್ರಚಾರದಿಂದಲೋ ಪ್ರಸಾರದಿಂದಲೋ ಇನ್ನೊಂದರಿಂದಲೋ ಮಾಡಿದ್ದಲ್ಲ, ಇದು ಇಡೀ ಭಾರತ ತಾನಾಗಿ ಭಾಗವಹಿಸ್ತಾ ಇದೆ ಅಂತ. ಅದು ಹಳ್ಳಿ ಮೂಲೆಯಿಂದ ಹಿಡಿದು ಎಲ್ಲ ತರಹದ ಜನಗಳು, ಎಲ್ಲ ವೃತ್ತಿಯ ಜನಗಳಿಂದ ಆರಂಭ ಮಾಡಿ ಹೀಗೆ ತೊಡಗ್ತಾ ಇದ್ದಾರೆ ಅಂತ ಅಂದರೆ ಅದು ರಾಮ ಸಾವಿರ ಸಾವಿರ ವರ್ಷಗಳಿಂದ ಭಾರತದ ಹೃದಯದಲ್ಲಿದ್ದ ಅನ್ನೋದನ್ನು ಬಹಳ ಸ್ಪಷ್ಟಪಡಿಸತ್ತೆ. ಆ ಹಿಂದೆ ರಾಮ ರಾಜ್ಯ ಆಳುವಾಗ ಒಂದು ಮಾತು ಬರುತ್ತೆ. ರಾಮ ರಾಜ್ಯ ಆಳಿದಾಗ ಏನಾಗಿತ್ತು ಅಂದರೆ, ರಾಮೋ ರಾಮೋ ರಾಮ ಇತಿ ಪ್ರಜಾನಾಮಭವನ್ ಕಥಾಹ ಅಂತ. ಅಂದರೆ ರಾಮ ರಾಜನಾಗಿದ್ದಾಗ ಪ್ರತಿ ಪ್ರಜೆಯು ಪ್ರಜೆಯು ರಾಮ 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 ಅಂತ ಅವನ ಹೆಸರು ಹೇಳ್ಕೊಂಡು ಅವನ ಬಗ್ಗೆ ಮಾತಾಡ್ತಾ ರಾಮಭೂತಂ ಜಗದಭೂತ್ ಅಂತ ಹೇಳ್ತಾರೆ ವಾಲ್ಮೀಕಿಗಳು. ಅಂದರೆ ಇಡೀ ಜಗತ್ತೇ ರಾಮ ಆಗೇ ಬಿಟ್ಟಿತ್ತು ಅಂತ. ಅದು ಅವತ್ತು ಹೀಗೆ ರಾಮ ಆಗಿದ್ದು ಹಾಗೆಯೇ ಮುಂದುವರೆದಿತ್ತು. ಆದರೆ ಅದರ ಮೇಲೊಂದು ಯಾವುದೋ ತೆರೆ ಇತ್ತು. ಈ ರಾಮನ ಪ್ರಾಣ ಪ್ರತಿಷ್ಠೆ ಅನ್ನೋದೇನಿದೆ ಅದು ಆ ತೆರೆಯನ್ನು ಸರಿಸ್ತು, ಮತ್ತೆ ರಾಮ ಕಾಣಿಸ್ಕೊಂಡ ಅಂತ. ಅಂದರೆ ಹನುಮಂತ ಎದೆ ಬಗೆದು ರಾಮನನ್ನ ತೋರಿಸದ ಅಂತ ಒಂದು ಚಿತ್ರ ಇದೆ, ತನ್ನ ಒಳಗೆ ರಾಮ ಇದೆ ಅಂತ ತೋರಿಸ್ಕೊಂಡ ಅಂತ. ಭಾರತದ ಎಲ್ಲರೂ ಅಥವಾ ಜಗತ್ತಿನಾದ್ಯಂತ ಇರುವ ರಾಮಭಕ್ತರ ಒಳಗೆ ರಾಮ ಇದ್ದ, ಎದೆ ಬಗೆದು ಇವತ್ತು ತೋರಿಸಿಕೊಳ್ತಾ ಇದ್ದಾರೆ.
ಎಸ್.